ಬಹುಭಾಷಾ ಹಿರಿಯ ನಟಿ ಬಿ ಸರೋಜಾದೇವಿಯವರು ಇನ್ನಿಲ್ಲ. ಇವತ್ತು ಬೆಳಗ್ಗೆ ಎಂಟು ಗಂಟೆ ಮೂವತ್ತು ನಿಮಿಷಕ್ಕೆ ಬಿ ಸರೋಜಾದೇವಿ ನಿಧನರಾಗಿದ್ದಾರೆ. ಬೆಳಗ್ಗೆ ಮನೆಯಲ್ಲಿ ತಲೆ ಸುತ್ತು ಬಂದು ಕುಸಿದು ಬಿದ್ದಿದ್ರು ನಟಿ. ಮಣಿಪಾಲ್ ಆಸ್ಪತ್ರೆಗೆ ಕರೆದೊಯ್ಯುವಷ್ಟರಲ್ಲೇ ಅವರು ವಿಧಿವಶರಾಗ್ತಾರೆ. ಬೆಳಗ್ಗೆ ಒಂಬತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಮನೆಗೆ ಪಾರ್ಥಿವ ಶರೀರದ ರವಾನೆ ಕೂಡ ಆಗಿದೆ. ಬಿ ಸರೋಜಾದೇವಿಯವರು ಅಂತ ಹೇಳಿದ್ರೇ ಕನ್ನಡದ ಹೆಮ್ಮೆಗಳಲ್ಲಿ, ಕನ್ನಡದ ಮುಕುಟಮಣಿಗಳಲ್ಲಿ ಸರೋಜಾದೇವಿಯವರು ಕೂಡ ಒಬ್ಬರು. ಕಾರಣ ಬೇಕಾದಷ್ಟಿದೆ ನೋಡಿ. ನಿಮಗೆ ಮೂವತ್ತರ ದಶಕದಲ್ಲಿ ಹುಟ್ಟಿದಂಥವರು ಇನ್ನೂ ಕೂಡ ಒಂಥರ ಈ ಪದ್ಧತಿಗಳು, ಸಂಪ್ರದಾಯಗಳು, ಒಂದಷ್ಟು ನಿಯಮಗಳು, ಕಟ್ಟಳೆಗಳು ಇವೆಲ್ಲ ಉತ್ತುಂಗದಲ್ಲಿದ್ದಂಥ ಕಾಲ. ಅಂಥ ಕಾಲದಲ್ಲಿ ನಾಟಕರಂಗ, ಸಿನಿರಂಗಕ್ಕೆ ಹೆಣ್ಣುಮಕ್ಕಳು ಬರೋದು ಅಂದರೆ ತುಂಬ ತುಂಬ ಅದು ಅಪರೂಪ. ಬಂದರೆ ಅವ್ರು ನೋಡ್ತಾ ಇದ್ದಂಥ ರೀತಿಯೇ ಬೇರೆ ಆಗಿರ್ತಾ ಇತ್ತು. ಅಂಥ ಕಾಲಘಟ್ಟದಲ್ಲಿ ಕನ್ನಡ ಚಿತ್ರರಂಗಕ್ಕೆ ಇವರು ಎಂಟ್ರಿ ಕೊಟ್ಟು ಅಲ್ಲಿಂದ ತೆಲುಗು, ತಮಿಳು, ಹಿಂದಿ ಎಲ್ಲ ಕಡೆಯಲ್ಲೂ ಮಿಂಚಿದ್ದಾರಲ್ಲ, ಇದು ಒಂದು ರೀತಿಯಲ್ಲಿ ವಿಶೇಷ ಸಾಧನೆಗಳಿವೆಲ್ಲವೂ ಕೂಡ. ಇನ್ನೊಂದು ನಮಗೆ ತುಂಬ ನೋವಾಗೋದು, ಕನ್ನಡದಲ್ಲಿ ಅನೇಕ ನಟ ನಟಿಯರು ತೀರ್ಕೊಂಡಾಗ ಲೀಲಾವತಿ ಅಮ್ಮ ಅವ್ರನ್ನ ಮಾತಾಡಿಸ್ತಾ ಇದ್ವಿ, ಬಿ ಸರೋಜಾದೇವಿ ಅವ್ರನ್ನ ಮಾತಾಡಿಸ್ತಾ ಇದ್ವಿ. ಅಂದರೆ ಈ ಭಾವನೆಗಳು ತುಂಬಿದ ಉತ್ತುಂಗದ ಕಾಲದ ನಟಿಯರು, ಕಲಾವಿದರು ಇವರೆಲ್ಲರೂ ಕೂಡ ಇಡೀ ಒಂದು ಕರ್ನಾಟಕದ ಕಲಾವಿದರನ್ನು, ಕರ್ನಾಟಕದ ಜನಗಳನ್ನೇ ಕುಟುಂಬದವರಂತೆ ಭಾವಿಸ್ತಾ ಇದ್ದಂಥ ಕಾಲಘಟ್ಟದ ನಟಿಯರು ಇವರೆಲ್ಲರೂ ಕೂಡ. ಏನೋ ಒಂದು ರೀತಿಯಲ್ಲಿ ಮಾತಾಡಬೇಕು ಆ ಥರ ಅಲ್ಲ, ಯಾರು ತೀರ್ಕೊಂಡಾಗ ಅವ್ರ ಸಂಪರ್ಕ ಮಾಡಿದಾಗಲೂ ಕೂಡ ಭಾವ ತುಂಬಿ ಅಷ್ಟು ತರ್ಪಣ ಸಲ್ಲಿಸ್ತಾ ಇದ್ರು. ಲೀಲಾವತಿ ಅವರಾದರೂ ಅಷ್ಟೇ, ಸರೋಜಾದೇವಿ ಅವರಾದರೂ ಅಷ್ಟೇ. ಈ ಥರ ಇತ್ತು, ಮೊನ್ನೆ ಮೀಟ್ ಮಾಡಿದ್ವಿ ನಾವು, ಕಡೆಯ ಬಾರಿಗಿಂತ ಜಾಗದಲ್ಲಿ ನಾವು ಸಂಸಿದ್ವಿ ಅವರನ್ನು, ಅವಾಗ ಚೆನ್ನಾಗಿದ್ದರು, ಆರೋಗ್ಯವಾಗಿದ್ದರು, ಚಿತ್ರರಂಗಕ್ಕೆ ಏನಾಗ್ತಿದೆಯೋ ಗೊತ್ತಿಲ್ಲ, ತುಂಬ ನೋವಿನ ವಿಚಾರಪ್ಪ ಅಂತೆಲ್ಲ ಇದೇ ಸರೋಜಾದೇವಿಯವರು ಮಾತಾಡ್ತಾ ಇದ್ದರು. ಅವರ ಹೆಲ್ತ್ ನೋಡಿದಾಗೆಲ್ಲ ನಮಗೆ ಖುಷಿ ಆಗ್ತಿತ್ತು, ಎಷ್ಟು ಲವಲವಿಕೆಯಿಂದ ಅವರಿದ್ದಾರೆ, ಎಂಬತ್ತರ ಅವರು ಒಂದು ಎಂಬತ್ತು ದಾಟದ ಮೇಲೂ ಕೂಡ ಅಂತೆಲ್ಲ ಇರ್ತಿತ್ತು. ಆದರೆ ಅಂತಹ ಬಿ ಸರೋಜಾದೇವಿಯವರು ಇವತ್ತಿಗೆ ಇಲ್ಲ. ನಾವು ಆಲ್ರೆಡಿ ಜಯಂತಿ ಅವ್ರನ್ನ ಕಳ್ಕೊಂಡಿದ್ದೀವಿ, ಲೀಲಾವತಿ ಅವ್ರನ್ನ ಕಳ್ಕೊಂಡಿದ್ದೀವಿ. ಆ ಸಾಲಿನಲ್ಲಿ ಆ ಕಾಲದ ಮೇರು ನಟಿಯರಲ್ಲಿ ಒಬ್ಬರಾಗಿದ್ದಂತಹ ಬಿ ಸರೋಜಾದೇವಿಯವರು ಕೂಡ ಇವತ್ತಿಗೆ ಇಲ್ಲವಾಗಿದ್ದಾರೆ. ಅಂದರೆ ಕನ್ನಡದ ಹೆಮ್ಮೆ ಅಂತ ಇವ್ರನ್ನ ಯಾಕೆ ಕರಿತೀವಿ ನಾವು ಅಂತ ಹೇಳಿದ್ರೆ, ಕರ್ನಾಟಕದಲ್ಲಿ ಮಿಂಚುವುದೇ ಕಷ್ಟವಾಗಿದ್ದಂಥ ಕಾಲದಲ್ಲಿ ಇವರು ತೆಲುಗಲ್ಲೂ ಮಿಂಚ್ತಾ ಇದ್ರು, ತಮಿಳಲ್ಲೂ ಮಿಂಚ್ತಾ ಇದ್ರು, ಹಿಂದಿಯಲ್ಲಿ ಮಿಂಚ್ತಾ ಇದ್ರು ಅಂತ ಹೇಳಿದ್ರೆ ಸುಮ್ಮನೆ ಏನೋ ಹೊಗಳಬೇಕು, ಅವ್ರು ತೀರ್ಕೊಂಡಿದ್ದಾರೆ, ತೀರ್ಕೊಂಡಾಗ ಸುಮ್ಮ ಸುಮ್ಮನೆ ಅವ್ರನ್ನ ಪ್ರಶಂಸೆ ಮಾಡಬೇಕು ಅಲ್ಲ. ಆ ಕಾಲದಲ್ಲಿ ಒಂದು ಭಾಷೆಯಲ್ಲಿ ಮಿಂಚೋದೇ ಕಷ್ಟ, ಒಂದು ನಾಟಕ ರಂಗದಲ್ಲಿ ಸೈ ಎನ್ಸ್ಕೊಳ್ಳೋದೇ ಕಷ್ಟ ಅಂತಿದ್ದ ಕಾಲದಲ್ಲಿ ಅಷ್ಟು ಭಾಷೆಗಳಲ್ಲಿ ಬಹು ಬೇಡಿಕೆ ಉಳಿಸ್ಕೊಂಡು ಒಮ್ಮೆ ತಮಿಳ್ ಸಿನಿಮಾ ಮಾಡ್ತಿದ್ರಂತೆ, ಅದೇ ಮಧ್ಯಾಹ್ನ ಟೈಮ್ ಸಿಕ್ಕಿದಾಗ ಯಾವುದೋ ಕನ್ನಡ ಸಿನಿಮಾ, ಇನ್ಯಾವುದೋ ಟೈಮ್ ಸಿಕ್ಕಿದಾಗ ಮತ್ತು ಯಾವುದೋ ತೆಲುಗು ಸಿನಿಮಾ. ಸ್ಟುಡಿಯೋ ಎಲ್ಲ ಹೆಚ್ಚು ಕಡಿಮೆ ಮಡ್ರಾಸೆಲ್ಲ ಇರ್ತಾ ಇತ್ತಲ್ಲ, ಹೆಚ್ಚು ಕಡಿಮೆ ಒಂದೇ ದಿನದಲ್ಲಿ ಅಷ್ಟು ಕಾಲ್ ಶೀಟಲ್ಲಿ ಬೇಡಿಕೆ ಇದ್ದಂಥ ನಟಿ ಬಿ ಸರೋಜಾದೇವಿ ಅವರು.
ಥರ ತುಂಬ ಲಕ್ಷಣವಂತೆ, ಅತ್ತೆ ಅದೇ ರೀತಿಯಲ್ಲಿ ಗುಣವಂತೆ. ನಿಮಗೆ M G R, Krishna, N T R, Rajkumar, ಹಿಂದಿಯಲ್ಲಿ ಅನೇಕ ಖ್ಯಾತ ನಟರು, ಎಲ್ಲ ಸೂಪರ್ ಸ್ಟಾರ್ಗಳೊಂದಿಗೆ ಅವತ್ತಿನ ಕಾಲದಲ್ಲೇ ಮಿಂಚಿದ್ದಂಥ ನಟಿ. ಅಸ್ಖಲಿತ ಭಾಷೆ, ಇಂಗ್ಲೀಷ್ನಲ್ಲಿ ಕೂಡ ಅದ್ಭುತವಾಗಿ ಮಾತಾಡ್ತಾ ಇದ್ದರು. ಎಷ್ಟೋ ಜನ ಹೇಳ್ಕೊಳ್ತಾರೆ ಅವರು ಇಂಗ್ಲೀಷನ್ನು ಕೇಳೋದೇ ಒಂದು ಅದ್ಭುತ ಅಂತ. ಅದೇ ರೀತಿಯಲ್ಲಿ ಕಲ್ಪನಾ ಅವರ ಒಂದು ಇಂಗ್ಲೀಷ್ ಕೂಡ ಹಾಗೇ ಇತ್ತು. ಕಲ್ಪನಾ ಅವರು ತುಂಬ ಅಸ್ಖಲಿತವಾಗಿ ಇಂಗ್ಲೀಷಲ್ಲಿ ಮಾತಾಡ್ತಾ ಇದ್ದರು. ಸರೋಜಾದೇವಿಯವರು ಕೂಡ ಅಷ್ಟೇ. ಅದೇ ರೀತಿ ಅವರು ತಮಿಳು ಚಿತ್ರರಂಗದಲ್ಲಿ ಎಂ ಜಿ ಆರ್ ಅವರೊಂದಿಗಿನ ಅವರ ನಟನೆ, ಆ ಅವ್ರಿಗೆ ಸಿಕ್ತಿದ್ದಂಥ ಒಂದು ಫೇಮಸ್ಸು. ಜಯಲಲಿತಾ ಅವರನ್ನು ಅವರು ನೋಡಿದ್ದಾರೆ. ಸಿದ್ದರಾಮಯ್ಯನವರು ಒಂದು ಹೇಳಿದ್ರಂತೆ, ಜಯಲಲಿತಾ ಅವ್ರು ತೀರ್ಕೊಂಡಾಗ ಸಿದ್ದರಾಮಯ್ಯನವರು ಹೋಗ್ತಾರೆ ನೋಡಬೇಕು ಅಂಥೇಳಿ. ನೋಡ್ಲಿಕ್ಕೆ ಹೋದಾಗ ನಾವು ಬರ್ತೀವಿ, ನಾವು ಅವ್ರ ಜೊತೆ ನಟಿಸಿದ್ದೀವಿ ಅಂಥೇಳಿ ಸರೋಜಾದೇವಿಯವರು ಹೋಗ್ತಾರೆ. ಸರೋಜಾದೇವಿಯವರಲ್ಲಿ ಹೋಗೋದೇ ತಡ, ಕಾಲು ತುಳಿತ ಒಂದಾಗಿಲ್ವಂತೆ ಅವತ್ತು. ಈ ಅಮ್ಮ ಇಷ್ಟೊಂದು ಫೇಮಸ್ ಇಲ್ಲಿ ಅಂತ ನನಗೆ ಗೊತ್ತಿರಲ್ಲ ಕಣಯ್ಯ ಅಂಥೇಳಿ ಸಿದ್ದರಾಮಯ್ಯನವರು ಮಾತಾಡ್ತಾರೆ. ಕೊಲಂಬೋದಲ್ಲಿ ಒಂದು ಏರ್ಪೋರ್ಟ್ಗೆ ಇದೇ ಸರೋಜಾದೇವಿಯವರು ಹೋದಾಗ ಏರ್ಪೋರ್ಟಲ್ಲಿ ನೂಕು ನುಗ್ಗಲು, ನೈನ್ಟೀನ್ ಸಿಕ್ಸ್ಟಿ ಫೈವ್ ಮಾತು ಹೇಳ್ತಿರೋದು ನಾನು, ಏರ್ಪೋರ್ಟಲ್ಲಿ ನೂಕು ನುಗ್ಗಲು. ಖುದ್ದು ಎಂ ಜಿ ಆರ್ ಅವರು ಮೂರು ಕಂಠಿಹಾರಗಳನ್ನು ಇವರ ಅಭಿನಯ ಇವರ ಅಭಿನಯಕ್ಕೆ ಮೂರು ಕಂಠಿಹಾರಗಳನ್ನು ಎಂ ಜಿ ಆರ್ ಅವರು ಕೊಟ್ಟಿರ್ತಾರೆ. ಅಂದರೆ ನಾವು ಅದರ ಆಳ ಅಗಲ ವಿಸ್ತಾರವನ್ನು ಇಲ್ಲಿ ನೋಡಬೇಕಾಗತ್ತೆ, ಈ ನಟಿಯ ಅಭಿನಯ ಪ್ರಬುದ್ಧತೆ ಎಲ್ಲಿಗಿತ್ತು ಅಂತ ಹೇಳಿ. ಅಂಥ ನಟಿ ನಮ್ಮೆಲ್ಲರನ್ನ ಅಗಲಿದ್ದಾರೆ. ನಿಜಕ್ಕೂ ಮಣಿಪಾಲ್ ಆಸ್ಪತ್ರೆ ಕರ್ಕೊಂಡು ಹೋಗಬೇಕು ಎನ್ನುವಷ್ಟರಲ್ಲೇ ಇವತ್ತು ಅವರು ವಿಧಿವಶರಾಗಿದ್ದಾರೆ. ಇಷ್ಟು ಸಿನಿಮಾ ಮಾಡಿದರು, ಅಷ್ಟು ಸಿನಿಮಾ ಮಾಡಿದರು, ಇದೊಂದು ಭಾಗ ಅಗ್ರಿ ನಂಬರ್ಗಳಿಗೆ, ಸಂಖ್ಯೆಗಳಿಗೆ. ಆದರೆ ಅಷ್ಟು ಸಿನಿಮಾಗಳನ್ನು ಮಾಡಿ ಅದರಲ್ಲಿ ಸೈ ಎನಿಸ್ಕೊಳ್ಳೋದಿದೆಯಲ್ಲ, ಅದ್ಭುತವಾದಂಥ ಪ್ರತಿಭೆ ಮತ್ತು ಅವರೊಂದು ಗುಣ, ಅವರ ನಡವಳಿಕೆ, ಒಂದು ಶಿಸ್ತು, ಇಷ್ಟು ಮೇಳೈಸಿದ್ದಾಗ ಮಾತ್ರ ಈ ಮಟ್ಟಕ್ಕೆ ಯಾವುದೇ ಕ್ಷೇತ್ರದಲ್ಲಿ ಬೆಳೆಯೋಕ್ಕೆ ಸಾಧ್ಯ ಅಂತ. ಒಂದೊಂದು ಕ್ರೀಡೆ ಅಂತ ಬಂದರೂ ಹಾಗೇನೆ, ಶಿಸ್ತಿರಬೇಕು, ಆಹಾರ ಕ್ರಮ ಇರಬೇಕು, ಅಭ್ಯಾಸ ಇರಬೇಕು, ಎಲ್ಲಕ್ಕಿಂತ ಹೆಚ್ಚಾಗಿ ಕನ್ಸಿಸ್ಟೆನ್ಸಿ ಇರಬೇಕು. ಯಾವ ಕ್ಷೇತ್ರದಲ್ಲಿ ಬೇಕಾದರೂ ಮಿಂಚ್ಬೋದು ರೀ. ಒಂದು ಶಿಸ್ತು, ಒಂದು ಸಂಯಮ, ಒಂದು ಕನ್ಸಿಸ್ಟೆನ್ಸಿ, ಅಭ್ಯಾಸ ಮತ್ತು ಗುರಿ ಹಾಗೂ ಗುರು. ಈ ರೀತಿಯಲ್ಲಿ ನಿಮಗೆ ಮೂವತ್ತರ ದಶಕದಲ್ಲಿ ಹುಟ್ಟಿ ಹೆಚ್ಚು ಕಡಿಮೆ ಒಂಬತ್ತು ದಶಕದ ಒಂಬತ್ತು ದಶಕದವರೆಗೂ ಜೀವಿಸಿ ಅದ್ಭುತ ಹೆಸರು ಮಾಡಿದಂಥ ನಟಿ ಕನ್ನಡದಲ್ಲಿ ವಿರಳಾತಿ ವಿರಳ ಅಂಥ ವಿರಳ ಅನರ್ಘ್ಯ ರತ್ನ ಬಿ ಸರೋಜಾದೇವಿಯವರು ಇವತ್ತು ವಿಧಿವಶರಾಗಿದ್ದಾರೆ.